ನಮಸ್ಕಾರ, ನ್ಯೂಸ್ ಅಟ್ 11 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನಿನ್ನೆ ನಿಧನರಾದಂಥ ಹಿರಿಯ ನಟ ಶಿವರಾಮ್ ಅವರ ಅಂತ್ಯಕ್ರಿಯೆ ಇಂದು ನೆರವೇರಲಿದೆ. ಬೆಳಗ್ಗೆಯಿಂದ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ನೂರಾರು ಗಣ್ಯರು, ಅಭಿಮಾನಿಗಳು, ಆಪ್ತರು ಅಂತಿಮ ದರ್ಶನವನ್ನ ಪಡೆದರು. ಇದೀಗ ಮತ್ತೆ ಪಾರ್ಥಿವ ಶರೀರವನ್ನ ತ್ಯಾಗರಾಜನಗರದ ಮನೆಗೆ ಕೊಂಡೊಯ್ದು ವಿಧಿವಿಧಾನದ ಪ್ರಕಾರ ಪೂಜೆಯನ್ನ ಮಾಡಲಾಗ್ತಾ ಇದೆ. ಬಳಿಕ ಅಲ್ಲಿಂದ ಕೊಂಡೊಯ್ದು ಬನಶಂಕರಿಯ ಚಿತಾಗಾರದಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ 12:30 ಸುಮಾರಿಗೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಮಗ ಲಕ್ಷ್ಮೀಶಾ ಅವರು ಅಂತ್ಯಕ್ರಿಯೆ ವಿಧಾನಗಳನ್ನು ನೆರವೇರಿಸಲಿದ್ದಾರೆ. ಅಲ್ಲದೆ ಅಯ್ಯಪ್ಪ ಭಕ್ತರು ವಿವಿಧ ಹೂವುಗಳಿಂದ ಮೃತದೇಹಕ್ಕೆ ಅಭಿಷೇಕವನ್ನ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ನಡೆದಾಡು ದೇವರಾದಂಥ ಶಿವರಾಮ ಸ್ವಾಮಿಗಳು ಇವತ್ತು ನಮ್ಮನ್ನ ಬಿಟ್ಟು ಅವರು ಅಯ್ಯಪ್ಪ ಸ್ವಾಮಿಯಾಗಿ ಜ್ಯೋತಿ ಸ್ವರೂಪದಲ್ಲಾಗಿ ನೆಲೆಸಿದ್ದಾರೆ. ನಾವೆಲ್ಲ ಅಯ್ಯಪ್ಪ ಸ್ವಾಮಿಗಳು ನಾವು ಅನಾಥರಾಗಿದ್ದೇವೆ. ನಮ್ಮ ಗುರುಗಳಿಲ್ಲದೆ ನಾವು ಅಯ್ಯಪ್ಪ ಸ್ವಾಮಿಗಳ ವತಿಯಿಂದ ಒಂದು ಪಂಚಾಮೃತ ಅಭಿಷೇಕವನ್ನ, ಪುಷ್ಪಾಭಿಷೇಕವನ್ನ ಏರ್ಪಡಿಸಿದ್ದೇವೆ. ಅವರು ಸಾಕ್ಷಾತ್ ಅಯ್ಯಪ್ಪನ ರೂಪದಲ್ಲಿ ಬರ್ತಾರೆ. ಈ ಅಭಿಷೇಕವನ್ನ ಇಡೀ ಕರ್ನಾಟಕದಂತ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ತಮ್ಮ ತಮ್ಮ ಮನೆಯಲ್ಲಿ ಕುಳಿತು ಶಿವರಾಮ ಸ್ವಾಮಿಗಳ ದರ್ಶನವನ್ನ, ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿ ದರ್ಶನವನ್ನ ಪಡಿಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ. ನಡೆದಾಡು ದೇವರಾದಂಥ ಶಿವರಾಮ ಸ್ವಾಮಿಗಳು ಇವತ್ತು ನಮ್ಮನ್ನ ಬಿಟ್ಟು ಅವರು ಅಯ್ಯಪ್ಪ ಸ್ವಾಮಿಯಾಗಿ ಜ್ಯೋತಿ.
ಇವತ್ತು ಮತ್ತೊಮ್ಮೆ ಚಿತ್ರರಂಗದ ಹಿರಿಯರು, ನಮಗೆಲ್ಲರೂ ಹಿರಿಯರಿಗೆ ಮತ್ತು ಕಿರಿಯರಿಗೆ ಕೊಂಡಿಯಾಗಿದ್ದಂಥ ನಮಗೆ ಚಿತ್ರರಂಗದ ಹಾಗೂ ಭಾರತ ಚಿತ್ರರಂಗದ ದೊಡ್ಡ ಶಬ್ದಕೋಶವೇ ಅಂತ ಅಂದ್ಕೊಳ್ಬೋದು. ಅಂಥ ಅರ್ಥದಲ್ಲಿ ಇದ್ದ ಮಾಹಿತಿಯ ಭಂಡಾರವೇ ಆಗಿದ್ದ shivaramanna ಅವರು, ಅಥವಾ ನಾವೆಲ್ಲರೂ ಅವರನ್ನು ಶಿವರಾಮ್ ಅಂಕಲ್ ಅಂತ ಕರಿತಾ ಇದ್ದಿದ್ದು, ಅವರು ನಮ್ಮನ್ನು ದೈಹಿಕವಾಗಿ ಬಿಟ್ಟು ಅಗಲಿದ್ದಾರೆ. ಒಂದೇ ಒಂದು ಬೇಜಾರಿನ ಸಂಗತಿ ಅಂತಂದರೆ, ಚಿತ್ರರಂಗದವರೆಲ್ಲ ನಾವು ಈ ರೀತಿಯಾಗಿ ಭೇಟಿ ಮಾಡೋಕ್ಕೆ ಆಗೋಯ್ತಲ್ಲ, ಯಾವುದೇ ಒಂದು ಒಳ್ಳೆಯ ವಿಚಾರಗಳಿಗೆ ಭೇಟಿ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಕೊರಗಂತೂ ಖಂಡಿತವಾಗ್ಲೂ ಈ 2 ವರ್ಷಗಳಿಂದ ನಮಗೆ ನಿರಂತರವಾಗಿದೆ. ಈ ಕೊರಗು ಇಲ್ಲಿಗೆ ಅಂತ್ಯವಾಗಬೇಕು. ಚಿತ್ರರಂಗದಲ್ಲಿ ಇನ್ನು ಒಳ್ಳೆಯ ಸುದ್ದಿಗಳು ಬರಬೇಕು. ನಮ್ಮಲ್ಲೆಲ್ಲರೂ ಹಾರೈಸುವ ಹರಸುವ ಹಿರಿಯರು ಹಾಗೂ ಕಿರಿಯರು ನಮ್ಮ ಜೊತೆ ಯಾವಾಗಲೂ ಆರೋಗ್ಯದಿಂದ ಇರಬೇಕು ಅನ್ನೋದೇ ನಮ್ಮೆಲ್ಲರ ಪ್ರಾರ್ಥನೆ. ಇವತ್ತು ಮತ್ತೊಮ್ಮೆ.
ಶಿವರಾಮಣ್ಣವರು ದಿವಂಗತರಾಗಿದ್ದಾರೆ. ನನ್ನ ಪ್ರಕಾರ ಇದು ಭಾಳ ಅನ್ಯಾಯ, ದೊಡ್ಡ ಆಘಾತ, ಆಶ್ಚರ್ಯಕರವಾದ ಸಂಗತಿ. ಯಾಕೆಂದರೆ ಶಿವರಾಮಣ್ಣವರು ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಮಲಗಿದ್ದೇ ನಾನು ಕೇಳಿಲ್ಲ, ನೋಡಿಲ್ಲ. 365 ದಿವಸನೂ ಆ್ಯಕ್ಟಿವ್ ಆಗಿದ್ದಂಥ ಒಂದು ವ್ಯಕ್ತಿ shivaramanna. ಎಲ್ರಿಗೂ ಬೇಕಾಗಿದ್ದ ವ್ಯಕ್ತಿ, ಎಲ್ಲ ಕಡೆ ಸಲ್ಲುವಂಥ ವ್ಯಕ್ತಿ. ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಪೂಜೆ ಕಾರ್ಯಕ್ರಮ ಆಗಲಿ, ದಾನ ಧರ್ಮದ ಕಾರ್ಯಕ್ರಮ ಆಗಲಿ, ಎಲ್ಲ ಕಡೆಯೂ shivaramanna ಬೇಕಾಗಿತ್ತು. ಎಲ್ರಿಗೂ ಸಲ್ಲುವಂಥ ಒಂದು ವ್ಯಕ್ತಿಯಾಗಿದ್ದರು. ಇದ್ದಕ್ಕಿದ್ದಾಗೆ ಅವರು ಬಿದ್ದು ತಲೆಗೆ ಪೆಟ್ಟು ಮಾಡಿಕೊಂಡು ಬ್ರೈನು ಹ್ಯಾಮರೇಜ್ ಆಗಿ ತೀರ್ಕೊಂಡಿದ್ದು ಮಾತ್ರ ಭಾಳ ಆಶ್ಚರ್ಯಕರವಾದ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ಯಾವಾಗಲೂ ಕಾವಿ ತೊಟ್ಕೊಂಡೇ ಇರೋರು, ಅಷ್ಟು ದೈವ ಭಕ್ತರಾಗಿದ್ದರು. ಯಾರೊಬ್ಬ ವೈರಿನೂ ಇರಲಿಲ್ಲ ಅವ್ರಿಗೆ. ಅವ್ರ ಆತ್ಮಕ್ಕೆ ದೇವರು ಶಾಂತಿಯನ್ನು ನೀಡಲಿ, shivaramanna ಮತ್ತೆ ಹುಟ್ಟಿ ಬರಲಿ ಅಂತ.
ಯಾವಾಗಲೂ ಹಸನ್ಮುಖಿ. ಈಗ ಮಲಗಿರೋದು ನೋಡಿದ್ರೆ ಅಷ್ಟು ನಗು ಮುಖ ಇದೆ ಅವರ ಮುಖದಲ್ಲಿ. ಶಾಂತವಾಗಿರ್ತಿದ್ರು. ಎಲ್ಲ ವಯಸ್ಸಿನ ಜನರ ಜೊತೆ ಅಷ್ಟೇ ಖುಷಿಯಾಗಿ ಬೆರೀತಿದ್ರು. ಒಂದು ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ಬೋದು ಯಾವುದೇ ವಿಷಯ. ಆಮೇಲೆ ಅವರ ಕಲೆಕ್ಷನ್ ಆಗಿರ್ಬೋದು, ಅವರ ಬುಕ್ಸ್ ಅವ್ರು ಕಲೆಕ್ಟ್ ಮಾಡ್ತಿದ್ದಿದ್ದು, ಫೋಟೋಗ್ರಾಫ್ಸು. ರಾಶಿ ಸಹೋದರರು, ಅವರ ಬ್ರದರ್ ರಾಮನಾಥ್ ಮತ್ತು ಶಿವರಾಮ್ ತುಂಬ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ಅವರು ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ, ಅವರ ಮಕ್ಕಳು ಅವರಿಗೆ ಈ ದುಃಖ ಭರಿಸೋ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತು.
ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಆ ಭಾವನೆಗಳಿಗೆ ಪದಗಳೇ ಇಲ್ಲ. ಅದೇ ರೀತಿ ನಮ್ಮ ಯಜಮಾನ್ರಿಗೂ ಅವ್ರಿಗೂ ಕಾಲೇಜ್ ಡೇಸಿಂದ ಇದು ಜೊತೆಯಲ್ಲಿದ್ದು ಮನೆಗೆ ಬಂದು ಎಷ್ಟೋ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡೋರು, ಹೇಳೋರು. ಆಧ್ಯಾತ್ಮಿಕವಾಗಿ ಅದು ಅಯ್ಯಪ್ಪ ಸ್ವಾಮಿ ಸೇವೆ ಅಂತೂ ಅಖಂಡವಾಗಿ ಮಾಡಿದ್ದಾರೆ. ಇಂಥ ಮಹಾನ್ ವ್ಯಕ್ತಿಗಳ ಜೊತೆ ನಾವಿದ್ವಲ್ಲ ಅನ್ನೋದೇ ನಮ್ಮ ಭಾಗ್ಯ. ಅವ್ರ ಆಶೀರ್ವಾದ ನಮ್ಮಗಳ ಮೇಲೆ ಇದ್ದೇ ಇರುತ್ತೆ. ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ.
ಶಿವರಾಮ್ ಅಂಕಲ್ ಅವ್ರನ್ನ ಕಳ್ಕೊಂಡು ಇನ್ನು ದೊಡ್ಡ ನಷ್ಟ ಆಗಿದೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಹಿರಿಯರು, ಬಹಳ ಒಳ್ಳೆ ವ್ಯಕ್ತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಹಲವಾರು ಕ್ಷೇತ್ರದಲ್ಲಿ, ನಮ್ಮ ಚಿತ್ರರಂಗದಲ್ಲೇ ಹಲವಾರು ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ಅವ್ರನ್ನ ತೊಡಗಿಸ್ಕೊಂಡಿದ್ರು. ಒಂದು ಎಲ್ರಿಗೂ ಮಾರ್ಗದರ್ಶನ ನೀಡ್ತಾ ಇದ್ರು. ಜೊತೆಗೆ ಪರ್ಸನಲ್ ಆಗಿ ನಮ್ಮ ಫ್ಯಾಮಿಲಿಗೂ ತುಂಬಾ ಹತ್ರವಾದವ್ರು. ಯಾಕೆಂದ್ರೆ ಅವರು ನನ್ನ ಹಸ್ಬೆಂಡ್ ಕ್ಲೈಂಟು, ಹಾಗಾಗಿ ತುಂಬಾ ಒಂದು ಹತ್ರದ ಒಡನಾಟ ಇತ್ತು. ಅದಕ್ಕೂ ಮೀರಿದ್ದು ಅವರು ಯಾವುದೇ ವಿಚಾರದಲ್ಲಾಗ್ಲಿ, ಒಂದು ಪೂಜೆ ಪುನಸ್ಕಾರ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು, ಅಥವಾ ನಟನೆ ಅಂತ ಬಂದಾಗಿರ್ಬೋದು, ತುಂಬಾ ಚೆನ್ನಾಗಿ ಒಂದು ಮನೆಯಲ್ಲಿ ಒಬ್ರು ಹಿರಿಯರು ಇದ್ರೆ ಹೇಗಿರುತ್ತೋ ಆ ಥರ ಒಂದು ತುಂಬಾ ಸಮಾಧಾನದಿಂದ, ತುಂಬಾ ಆತ್ಮೀಯವಾಗಿ, ಆಪ್ಯಾಯತವಾಗಿ, ತುಂಬಾ ಚೆನ್ನಾಗಿ ಎಲ್ಲರ ಹತ್ರನೂ ಬೆರೀತಾ ಇದ್ರು. ನನಗೆ ಅವರಲ್ಲಿ ತುಂಬಾ ಇಷ್ಟವಾಗ್ತಾ ಇದ್ದಿದ್ದ ಗುಣ ಏನು ಅಂತಂದ್ರೆ, ಮುಂಚೆ ಕನ್ನಡ ಚಿತ್ರರಂಗ ಅವ್ರು ಆಲ್ಮೋಸ್ಟ್ ಎಷ್ಟು ವರ್ಷದಿಂದ ಇದ್ದಾರೆ, ಅವಾಗ ಹೇಗಿರ್ತಾ ಇತ್ತು, ಪುಟ್ಟಣ್ಣ ಅವ್ರ ಸಿನಿಮಾಗಳಿರ್ಬೋದು, ಅವ್ರ ಹತ್ರ ಕೆಲಸ ಮಾಡುವಂತ ಒಂದು ಎಕ್ಸ್ಪೀರಿಯನ್ಸ್ ಇರ್ಬೋದು, ಎಲ್ರ ಬಗ್ಗೆನೂ ಎಷ್ಟೊಂದು ಹಿರಿಯ ಕಲಾವಿದ್ರನ್ನ ನಾವುಗಳೆಲ್ಲ ನೋಡೇ ಇಲ್ಲ, ಅವ್ರು ಹೇಗಿರ್ತಾ ಇದ್ರು, ಅವಾಗಿನ ಟೈಮ್ಸ್ ಹೇಗಿರ್ತಾ ಇತ್ತು ಅಂತ ತುಂಬಾ ಚೆನ್ನಾಗಿ ಹೇಳೋರು. ಅದೆಲ್ಲ ಇವತ್ತು ಮಿಸ್ ಮಾಡ್ಕೋತೀವಿ. ಅವರಿದ್ದ ಈಗ ಅನ್ನಿಸ್ತಾ ಇದೆ, ಅವ್ರಿದ್ದಾಗ ಅದನ್ನೆಲ್ಲ ಒಂದು ದಾಖಲೆ ರೂಪದಲ್ಲಿ ಇಟ್ಕೋಬೇಕಾಗಿತ್ತು. ಯಾಕೆಂದ್ರೆ it is such a unique experience. ಈಗ ಆ ಥರ ಕತೆ ಹೇಳೋರು, ಅವಾಗ ನಡೆದಂಥ ವಿಷಯಗಳನ್ನೆಲ್ಲ ತಿಳಿಸ್ಕೊಡೋರು ಯಾರೂ ಇಲ್ಲ. ಇಷ್ಟು ಬೇಗ ಇವ್ರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಹಾಸ್ಪಿಟಲ್ಗೆ ಅಡ್ಮಿಟ್ ಆದಾಗ್ಲೂ ಇಲ್ಲ ಚೇತರಿಸ್ಕೋಬಹುದು, ಯಾಕೆಂದ್ರೆ ಅವರೆಲ್ಲ ಅಷ್ಟೊಂದು ಶಕ್ತಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ್ಲೂ ಅಷ್ಟು ಶಕ್ತಿ ಇತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅಷ್ಟೊಂದು ಪೂಜೆ ಪುನಸ್ಕಾರ ಮಾಡಿ ಒಂಥರ ಒಂದು ಅವರಲ್ಲೇ ಒಂದು ದೈವಿಕವಾದ ಒಂದು ಕಳೆ ಇತ್ತು. ಈ ಥರ ಆಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ತುಂಬಾ ಬೇಜಾರಾಗತ್ತೆ. ಅವರು ದೇವ್ರವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಶಿವರಾಮಣ್ಣವರು ಒಂದು ರೀತಿಯಲ್ಲಿ ಬೇರೆ ಥರದ ಭಿನ್ನ ವ್ಯಕ್ತಿತ್ವ. ಕೆಲವರೆಲ್ಲ ನಾವೆಲ್ಲ ಸುಖಕ್ಕಾಗ್ತೀವಿ, ಎಲ್ಲರ ಮನೇಲಿ ಫಂಕ್ಷನ್ನು ಅಂದರೆ ಸಂತೋಷ ಹೋಗ್ತೀವಿ, ಮದುವೆ ಅಂದರೆ ಸಂತೋಷ ಹೋಗ್ತೀವಿ. ಯಾರಿಗಾದ್ರೂ ಕಷ್ಟ ಇದ್ದರೆ ಹೋಗ್ತಾ ಇದ್ದಿದ್ದು shivaramanna. ಕೆಲವರು ಸುಖಕ್ಕಾದರೆ shivaramanna ಕಷ್ಟಕ್ಕಾಗ್ತಾ ಇದ್ರು ಅಂತ ಚಿತ್ರರಂಗದಲ್ಲಿ ಅನೇಕರು ಮಾತಾಡ್ತಾರೆ. ಯಾರಿಗೂ ಒಂದು ಹಾರ್ಶ್ ಕೆಟ್ಟ ಮಾತುಗಳನ್ನು, ಇದು ಕ್ರೌರ್ಯದಿಂದ ಇದಿದ್ದ ಮಾತುಗಳನ್ನು ಆಡದವರೇ ಅಲ್ಲ ಶಿವರಾಮ್. ಅಂಥ shivaramanna ಭಾಳ ತುಂಬ ಜೀವನ ನಡೆಸಿ 84 ವರ್ಷ ಅವ್ರಿಗೆ ಮಕ್ಕಳಿದ್ದಾರೆ ತುಂಬ.
ಅವ್ರ ಕುಟುಂಬಸ್ಥರು ಮಾತ್ರ ಇದರಲ್ಲಿ ಪಾಲ್ಗೊಳ್ತಾರೆ. ಇದು ಹೆಚ್ಚು ಕಮ್ಮಿ 40ರಿಂದ 45 ನಿಮಿಷ ಕಾರ್ಯಕ್ರಮ ಇರುತ್ತೆ.
ಈ ಚಿತಾಗಾರದಲ್ಲಿ ಏನಾದರೂ ಮತ್ತೆ
ಚಿತ್ತಾಗಾರದಲ್ಲಿ ಒಂದು ಅರ್ಧ ಗಂಟೆ ಕಾರ್ಯಕ್ರಮ.
ಯಾವ ತರ ವಿಧಿವಿಧಾನ ಇರುತ್ತೆ ಸರ್ ಅಲ್ಲಿ?
ಅದು ಪಥಪಿಂಡಗಳಿರುತ್ತೆ, ಕರ್ಣಮಂತ್ರಗಳೆಲ್ಲ ಇರುತ್ತೆ, ಅಗ್ನಿ ಪ್ರದಾನ ಎಲ್ಲ ಇರುತ್ತೆ. ಅದು ಯಜುರ್ವೇದ ಸಂಪ್ರದಾಯ ಮೂಲಕವಾಗಿ ಏನು ಬರುತ್ತೋ ಅದೆಲ್ಲ.
ಸರ್, ನಿಮ್ಮ ಹೆಸರು?
ನಾಗರಾಜ್ ಶರ್ಮಾ.
ಯಾಕಂದರೆ ಅವ್ರ ವ್ಯಕ್ತಿತ್ವನ ನನ್ನಂಥ ಯಕ್ಷಿತ ಮನುಷ್ಯ ಗುಣಗಾನ ಮಾಡಲಿಕ್ಕೆ ಅಯೋಗ್ಯ ಅಂತ ಅನಿಸ್ತದೆ. ಯಾಕೆಂದರೆ ಅಜಗಜ ವ್ಯತ್ಯಾಸ ಬಂದುಬಿಡ್ತದೆ. ಅವರು ಅತ್ಯಂತ ಹೆಚ್ಚಿನ ವಿವಿಧ ರೀತಿಯಂತಹ ಪ್ರತಿಭಾವನ್ನು ಹೊಂದಿದಂಥವರು, ಎಲ್ಲ ಕ್ಷೇತ್ರಗಳಲ್ಲಿ ಕೈ ಆಡಿಸುವಂಥವರು, ಎಷ್ಟು ಜ್ಞಾನಿಗಳು. ಕನ್ನಡದ ಜ್ಞಾನ ಭಾಸ್ಕರ ಅಂತ ಯಾರಾದಿದ್ರೆ ಅವರು shivaramanna ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಕನ್ನಡ ಚಿತ್ರರಂಗದ ಉನ್ನತಿಗಾಗಿ, ಕನ್ನಡ ಚಿತ್ರರಂಗವನ್ನು ಶ್ರೀಮಂತಗೊಳಿಸೋದಕ್ಕಾಗಿ ಹಗಲಿರುಳು ಶ್ರಮವನ್ನು ಹಾಕಿ ದುಡಿತಾ ಇದ್ದಂಥ ಒಬ್ಬ ವ್ಯಕ್ತಿ. ಅವರಿಂದನೇ ಚಿತ್ರರಂಗ ನಮ್ಮ ಕನ್ನಡ ಕಲಾವಿದರೆಲ್ಲ ಒಟ್ಟುಗೂಡಿ ಒಂದು ಕಡೆ ನೆಲೆಸಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಂತಹ ಒಂದು ನೆರಳನ್ನು ಕೊಡಿಸಿದ್ದು ಕೂಡ ಅವರೇನೆ. ಆಗಿನ ಕಾಲದ ಮುಖ್ಯಮಂತ್ರಿಗಳಾಗಿದ್ದಂಥ ಗುಂಡೂರಾಯರ ಬೆಂಬತ್ತಿ ಕನ್ನಡ ಕಲಾವಿದರಿಗೆ ಒಂದು ನೆರಳು ಮಾಡಿಕೊಟ್ಟು ಹೋದರು.
ಇತ್ತೀಚಿನ ದಿನಗಳಲ್ಲಿ ಒಂದಾದ ಮೇಲೆ ಒಂದು ಸಾವಿನ ಪ್ರಸಂಗಗಳನ್ನು ನಾವು ನೋಡ್ತಿದ್ದೇವೆ. ಕನ್ನಡ ಚಿತ್ರರಂಗದಲ್ಲಿ ತೀರಾ ಇತ್ತೀಚೆಗೆ ಪುನೀತ್ ಅವರನ್ನು ಕಳ್ಕೊಂಡ್ವಿ, ಈಗ shivaramanna ಅವರನ್ನು ಕಳ್ಕೊಂಡಿದ್ದೀವಿ. shivaramanna ಅವರ ವಿಶೇಷ ಏನು ಅಂತಂದರೆ, ಅತಿರೇಕವಿಲ್ಲದ ಹಾಸ್ಯ ನಟನೆಗೆ ಅವರು ನಿಜವಾಗೂ ಪ್ರಸಿದ್ಧರಾದಂಥವರು. ಶಿವರಾಮ್ ಶೈಲಿ ಅಂತಲೇ ಕರಿಬಹುದಾದಂತಹ ಒಂದು ವಿಶಿಷ್ಟವಾದ ಅಭಿನಯ ಕಲೆ ಅವರಲ್ಲಿತ್ತು. ಬಹಳ ಮುಖ್ಯವಾಗಿ ಅವರು ಕನ್ನಡ ಸಿನಿಮಾ ರಂಗದ ಒಬ್ಬ ದೊಡ್ಡ ಸ್ನೇಹಜೀವಿಯಾಗಿದ್ದರು. ನನಗೆ ವೈಯಕ್ತಿಕವಾಗಿ ಬಹಳ ಹತ್ತಿರ ಆಗಿದ್ದರು. ಕಲಾವಿದರ ಸಂಘದ ಕಾರ್ಯದರ್ಶಿಯಾಗಿ ಅವರು ಮಾಡಿದ ಕೆಲಸ ಅಪರೂಪದ್ದು. ಒಬ್ಬ ಸ್ನೇಹಜೀವಿಯನ್ನು, ವಿಶಿಷ್ಟ ಶೈಲಿಯ ಒಬ್ಬ ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಅವರಿಗೆ ನನ್ನ ಶ್ರದ್ಧಾಂಜಲಿ.
ಪ್ರಸಿದ್ಧ ನಟರಾದಂಥ ಶಿವರಾಮ್ ಅವರ ನಿಧನ ಇಡೀ ಕರ್ನಾಟಕಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಘಾತ ಆಗಿದೆ. ಶ್ರೀರಾಮ ಸೇನೆ ಸಂಘಟನೆಯಿಂದ ನಾನು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸಿದ್ಧಲಿಂಗ ಸ್ವಾಮೀಜಿಯವರು ಶ್ರದ್ಧಾಂಜಲಿ ಅರ್ಪಣೆ ಮಾಡೋಗೋಸ್ಕರ ನಾವು ಬಂದಿದ್ದೀವಿ. ಇವತ್ತು ಚಿತ್ರರಂಗದಲ್ಲಿ ಅದ್ಭುತವಾದಂಥ ಒಂದು ಹೀರೋ ಮತ್ತು ಹೀರೋಯಿನ್ ಸಮಾಂತರವಾಗಿ ಸಹ ಕಲಾವಿದರೂ ಕೂಡ ಕಲೆಯ ಪ್ರತಿಭೆಯನ್ನು.
ನನಗೆ 1975ನೇ ಇಸ್ವಿಯಿಂದನೂ ಗೊತ್ತು. ಅವ್ರ ಜೊತೆಯಲ್ಲಿ ನಮ್ಗೆ ಒಡನಾಟಗಳು ಅನೇಕ ಕಡೆಯಿಂದ ಇದ್ವು. ಅದು ಕಲಾವಿದರ ಸಂಘ ಇರ್ಬೋದು, ವಾಣಿಜ್ಯ ಮಂಡಳಿ ಇರ್ಬೋದು, ಯಾವುದೇ ಇರ್ಬೋದು, ನಿರ್ಮಾಪಕರ ಸಂಘದಿಂದ ಮುಖಾಂತರ ಇರ್ಬೋದು. ಎಲ್ಲಿ ಯಾವುದೇ ಒಂದು ಸಭೆ ಸಮಾರಂಭ, ಒಂದು ಆಕ್ಸಿಡೆಂಟು, ಒಂದು ನೋವು, ಒಂದು ಸಾವು, ಅದು ಎಲ್ಲಿ ಇರುತ್ತೋ ಆ ಭಾಗದಲ್ಲಿ.
ಮೇಡಮ್ ಮೇಡಮ್ ಒಂದ್ ಸೆಕೆಂಡ್.
ಒಂದ್ ಸೆಕೆಂಡು.
ಆಶಾರೆ.
ಅಯ್ಯೋ ತಮ್ಮ, ಈ ಸಂದರ್ಭದಲ್ಲಿ ದಯವಿಟ್ಟು ಮಾತಾಡ್ಬೇಡಿ, ಅಲ್ಲೆಲ್ಲಾದ್ರೂ ಆಚೆ ಹೋಗಿ ಮಾತಾಡಿಯಪ್ಪ.
ಓಕೆ ಮೇಡಮ್, ಹೇಳಿ ಮೇಡಮ್. ಓಕೆನಾ?
ಯಾವುದೇ ಸಭೆ ಸಮಾರಂಭಗಳಿರ್ಲಿ, ಅಲ್ಲಿ shivaramanna ಇರ್ಲೇಬೇಕು, ಅವ್ರು ಇರ್ತಿದ್ರು. ಅವ್ರಿಗೆ ಎಂಥ ನೋವಿರ್ಲಿ, ಆದ್ರೆ ಆ ಜವಾಬ್ದಾರಿಯಿಂದ ಮಾತ್ರ ಶಿವರಾಮ್ಜಿ ಹಿಂದೆ ಹೋಗ್ತಿರ್ಲಿಲ್ಲ. ನನಗೀಗ್ಲೂ ಬಹಳಷ್ಟು ನೆನಪಿದೆ, ನಮ್ಮ ತಾಯಿ ಸಾಹೇಬ ಸಿನಿಮಾದಲ್ಲಿ ಅವರಿಗೆ ಈ ರಾಜ್ಯ ಪ್ರಶಸ್ತಿ ಬಂತು ತಾಯಿ ಸಾಹೇಬಕ್ಕೆ. 45 ದಿನ ಅವರು ಆ ತಂಡದ ಜೊತೆನೇ ಇದ್ರು. ಅವ್ರ ಕೆಲಸ ಮುಗಿದ್ರೂ ಕೂಡ ಆ ತಂಡದಲ್ಲಿ ಒಬ್ಬರಾಗಿ ಎಲ್ಲರಿಗೂ ಸಹಾಯ ಮಾಡೋದು ಅವ್ರ ದೊಡ್ಡ ಗುಣ.
ಶಿವರಾಮಣ್ಣನ ನಾವ್ಯಾರೂ ಕೂಡ ಈ ಇಂಡಸ್ಟ್ರಿ ಮರೀಲಿಕ್ಕೆ ಸಾಧ್ಯವಿಲ್ಲ. ಶಿವರಾಮಣ್ಣನ ಸಿನಿಮಾ ಮುಖಾಂತರ ಅನೇಕ ಜನರು ಇರ್ಬೋದು, ಆದರೆ ಸಿನಿಮಾ ಇವತ್ತು ಏನ್ ಸಿನಿಮಾ ತಂಡ ಇದೆ, ಈ ಸಿನಿಮಾ ಇಂಡಸ್ಟ್ರಿ ಅಂತ ನಾವ್ ಏನ್ ಹೇಳ್ತೀವಿ, ಈ ಇಂಡಸ್ಟ್ರಿ ಮಾತ್ರ ಶಿವರಾಮ್ಜಿ ಅವರ ಕೊಡುಗೆಯನ್ನ ಅವರು ಇವತ್ತಿಗೂ ನನಗೆ ನೆನಪಾಗುತ್ತೆ. ಕಲಾವಿದರ ಸಂಘಕ್ಕೆ ರಾಜ್ಕುಮಾರ್ ಅವರು ಯಾವುದೋ ಒಂದು ಕಾರಣಕ್ಕಾಗಿ ಅವರು ಶಿವರಾಮಣ್ಣ ಅವರು ಬದಲಿಗೆ ಬೇರೆ ಯಾರೋ ಬರ್ತಾರೆ ಅಂದಾಗ ರಾಜ್ಕುಮಾರ್ ಅವರು ನಾನು ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಒಂದು ಕ್ಷಣ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಶಿವರಾಮ್ಜಿ ಅವರ ಕೊಡುಗೆ ಉದ್ಯಮಕ್ಕೆ ಎಷ್ಟಿತ್ತು, ಎಷ್ಟು ಆಪ್ತತೆಯಿಂದ ಇದ್ರು. ರಾಜ್ಕುಮಾರ್ ಅವ್ರು ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿಯಲ್ಲಿ ಎಷ್ಟು ಆತ್ಮೀಯತೆಯಿಂದ ಇದ್ರು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಎಲ್ಲರಿಗೂ ಸಹಾಯ ಮಾಡೋರು.
ಕೊರೋನಾ ಜಾಗೃತಿ.